ನಮ್ಮ ರಾಜ್ಯಕ್ಕೆ ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ರಾಮನಗರಕ್ಕೆ ರಾಮನಗರದ ಬೆಟ್ಟೆ ಗುಡ್ಡಗಳಿಗೆ ಒಂದು ವಿಶೇಷವಾದಂಥ ಗೌರವ ಹೆಸರು ಅಭಿಮಾನಿಯ ಚಿತ್ರಮಂದಿರದಲ್ಲಿ ತಂದುಕೊಟ್ಟಿದ್ದು ನಮಗೆಲ್ಲ ಕೂಡ ಇನ್ನ ಬಹಳ ತ್ಯಾಗ ಹೋರಾಟ ಕೂಡ ಹಚ್ಚಿದೆ ಒಳ್ಳೆ ಅವರ ಜೀವನ ಉದ್ದಕ್ಕೂ ಕೂಡ ಅವರ ಚಿತ್ರರಂಗದ ಲೋಕದಲ್ಲಿ ತಂದೆ ಆದಂತಹ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ ಕೆಲವು ದಿನದಿಂದ ಅವರು ಹೇಳ್ತಾ ಇದ್ರು ನಾನು ಕೆಲವು ಬಾರಿ ಅವರು ಕಾರ್ಯಕ್ರಮಗಳಲ್ಲಿ ಭೇಟಿ ಮಾಡಿದ್ದರು ಆತ್ಮೀಯತೆ ಇರಲಿಲ್ಲ ಅವ್ರದ ಇದು ಅನೇಕ ಅಪಾರ್ಟ್ಲೆಟ್ಗಳ ಕೆಲಸ ಎಲ್ಲ ಕೂಡಿದ್ದೇನೆ ನಾನು ವೈಯಕ್ತಿಕವಾಗಿ ಮತ್ತು ಸರ್ಕಾರಿಕವಾಗಿ ಅವರ ಆತ್ಮಕ್ಕೆ ಶಾಂತಿಸಿದ್ದೇನೆ ಬಹಳ ದೊಡ್ಡ ಅಭಿಮಾನ ಬಳಗ ಅವ್ರದಿದೆ ಅವರೆಲ್ಲರೂ ಕೂಡ ಹಾಳ್ಕೊಂಡಂತ ಒಂದು ಸಂದರ್ಭದಲ್ಲಿ ಶಕ್ತಿ ಸಿಕ್ಕಿ ನಾನು ಹೋಗುವಂತಲೇ ನಾನು ಪ್ರಾರ್ಥನೆ ಮಾಡ್ತೇನೆ ಸಿ ಯಾರು ಮೊನ್ನೆ ತಾನೇ ಡೆಲ್ಲಿ ಹೋಗಿ ಭೇಟಿ ಮಾಡ್ಕೊಂಡಿದ್ದು ಪದೇ ಪದೇ ಭೇಟಿ ಮಾಡೋದು ನೀವು ಬಾಕ್ಲಲ್ಲಿ ಅಪ್ಪ ಅವ್ರ ಬಾಕ್ಲಲ್ಲಿ ಓಡಾಡಕ್ಕೂ ಬಿಡದೆ ನನಗೂ ಓಡಾಡೋಕ್ಕೂ ಬಿಡಿದೆ ಹಾಕೊಂಡು ಕೂತಿದ್ದೀರ ಡಿ ಕೆ ಬಂದರು ಡಿ ಕೆ ಹೋದರು ಕಾಫಿ ಕೊಡೋದು ತಿಂಡಿ ತಿಂಡಿ ಕೊಟ್ಟದ್ದು ನಲವತ್ತು ನಿಮಿಷ ಮಾತಾಡೋದು ಐವತ್ತು ನಿಮಿಷ ಮಾತಾಡೋದು ಅಂತ ನೀವು ಸ್ವಲ್ಪ ಎಲ್ಲರಿಗೂ ಟೆನ್ಷನ್ ಕೊಡ್ತಾರೆ ನಿಮ್ಮದೇ ಜಾಸ್ತಿ ಟೆನ್ಷನ್ ಆಗಿದೆ ಎಲ್ಲರಿಗೂ ನಮ್ಗೆ ಟೆನ್ಷನ್ ಇಲ್ಲ ನೀವೇ ಟೆನ್ಷನ್ ಎಲ್ಲರಿಗೂ ಮಾಡ್ತೇವೆ ಆ ಸಂದರ್ಭ ಇತ್ತು ಅಂತಾರೆ ನಾನು ಹೋಗಿ ಒಂದು ಕಟ್ಟಿ ಮಾಡೇ ಮಾಡ್ತೇನೆ ನಾವು ಡೈಲಿಗೊಂಡಿಗಾರು ಕೇಳ್ತೀನಿ ನಾನು ನಾನು ಒಮ್ಮೆ ಯಾರು ತೊಂದರೆ ಕೊಡುತ್ತೆ ಅಂತ ಮಂತ್ರಿ ಆಗ್ಬೇಕು ಅಂತ ಎಲ್ಲರಿಗೂ ಆಸೆ ಇರ್ತದೆ ತಪ್ಪೇನಿದೆ ಹೋಗ್ತಾರೆ ನಾವ್ಯಾರಿಗೆ ಬೇಡ ಮುಖ್ಯಮಂತ್ರಿ ಹೇಳಿದ್ವಿ ನಾವ್ಯಾರಿಗೆ ನಾವು ಹೋಗುತ್ತೆ ನಾವು ಬೇಡ ಅಂತ ಹೇಳಿ ಅಂತಂದ್ರೆ ನಮ್ ದೇವರಿಗೆ ಅಂದ್ರೆ ಒಂದು ದೇವಸ್ಥಾನ ಅವರು ಭವಿಷ್ಯ ನಿರ್ಮಾಣ ಮಾಡ್ಬೇಕು ಹೋಗ್ತಾರೆ ತಪ್ಪೇನಿದೆ ಶಿಸ್ತು ಯಾರಾದ್ರೂ ಹೇಳಿಕೆ ಪಕ್ಕದ ವಿರುದ್ಧ ಮಾಡಿ ಡಿನ್ನರ್ಗಳು ಮಾಡಿ ಆ ಥರ ಏನಾದ್ರು ಸಂದರ್ಭ ಮಾಡಿ ಒಂದು ಬಂದಿತ್ತು ಒಂದು ಪಾರ್ಟಿ ವಿರುದ್ಧ ಹೋಗೋದ್ರೆ ಬರ್ತದೆ ಏನು ಬರ್ತದೆ ಅವ್ರು ಯಾರು ನನಗೆ ಮಾಡಿ ಎಕ್ಸ್ಪ್ಯಾನ್ಶನ್ ಮಾಡ್ತೀವಿ ಅಂತ ಅವ್ರು ಹೋಗಿದ್ದಾರೆ ಒಂದು ಚಾನ್ಸ್ ಸಿಗ್ತದೆ ಖರ್ಗೆ ಅವರು ನಿನ್ನೆ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತ ಹೇಳಿದಕ್ಕೆ ಜೆ ಡಿ ಎಸ್ ಜೆ ಪಿಯವರು ಹೆಂಗ್ಯಾ ಮಾಡಿದ್ದಾರೆ ರಬ್ಬರ್ ಸ್ಟಾಂಪ್ ಅಧ್ಯಕ್ಷರು ಅಂತ ನೋಡ್ರಿ ಅವರಿಗೆ ಹೈ ಹೈಕಮಾಂಡ್ ಅಂತ ಅಂದರೆ ಕಮಿಟಿ ಇದೆ ಪ್ರೆಸಿಡೆಂಟು ನ್ಯಾಷನಲ್ ಪ್ರೆಸಿಡೆಂಟು ಎಕ್ಸ್ ಪ್ರೆಸಿಡೆಂಟು ಅವರೆಲ್ಲ ಇರ್ತಾರೆ ಏಕಾಏಕಿ ಈಗ ನಾನು ನಾನು ಪಕ್ಷದ ಅಧ್ಯಕ್ಷಿ ಏಕಾಏಕಿ ನಾನು ತೀರ್ಮಾನ ಮಾಡೋಕ್ಕೆ ಈಗ ನಂಗೆ ನಾಲ್ಕು ಹೆಸರು ಕಳಿಸ್ಬೇಕಾಯ್ತು ನಾನು ಏಕಾಏಕಿ ನಾನು ಒಬ್ಬನೇ ಅಧ್ಯಕ್ಷ ಅಂತ ನಾನು ಒಬ್ಬನೇ ತೀರ್ಮಾನ ಹೋಗ್ತೇನೆ ನಾನು ಸಿದ್ದರಾಮಯ್ಯವ್ರು ಕೇಳಿದ್ದೀನಿ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಕೇಳಿದ್ದೀನಿ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಕೇಳಿದ್ದೀನಿ ಕ್ಯಾಂಡಿಡೇಟ್ಗಳನ್ನೆಲ್ಲ ಕರೆದು ಮಾತಾಡಿದ್ದೀನಿ ಮಾತಾಡ್ಬಿಟ್ಟು ಅವ್ರು ಹೇಳ್ಬಿಟ್ಟು ನನಗೆ ನನ್ನದೇ ಅಂಥ ಅಭಿಪ್ರಾಯನ ಇಷ್ಟು ಜನ ಅರ್ಜಿ ಹಾಕವ್ರೆ ಇಲ್ಲಿ ನನ್ನ ಅಭಿಪ್ರಾಯ ಹೆಂಗಿದೆ ಇಂಥವ್ರ ಮಂತ್ರಿಗಳ ಅಭಿಪ್ರಾಯ ಹೇಗಿದೆ ಪಕ್ಷದ ಅಧ್ಯಕ್ಷರ ಹಿಂಗ ಅಭಿಪ್ರಾಯ ಇದೆ ಅವ್ರ ಬ್ಯಾಕ್ ಗ್ರೌಂಡ್ ಅಂತ ಹೇಳಿ ನಾನು ಕಳ್ಸಿಕೊಡ್ತೀನಿ ಸೊ ಆ ದಾಟಿಲ್ ಅವ್ರು ಹೇಳ್ತಾರೆ ಈಗ ಕಮಿಟಿ ಅಂತ ಎಲೆಕ್ಷನ್ ಕಂಪ್ನಿ ಅಂತ ಕೂತ್ಕೊಂಡ್ಮೇಲೆ ಒಬ್ರು ಕೂತ್ಕೊಂಡು ಮಾಡ್ತಾರ ಹತ್ತಾರು ಜನ ಅದ್ರ ಕಮಿಟಿ ಮೆಂಬರ್ಸ್ ಎಲ್ಲ ಇರ್ತಾರೆ